ಸಮಾಜದಲ್ಲಿ ಏನು, ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಮಾತ್ರ ನಾವು ಬದುಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಅದಕ್ಕೆ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸಂವಿಧಾನವನ್ನು ಅರ್ಥಕೋಬೇಕು, ನಾವು ಓದಬೇಕು, ತಿಳ್ಕೋಬೇಕು. ಗೊತ್ತಿಲ್ಲದೆ ಇದ್ರೆ ಗೊತ್ತಿದ್ದರ ಹತ್ರ ತಿಳ್ಕೋಬೇಕು. ಯಾಕಂದ್ರೆ ಅದನ್ನ ನಿಮಗೆ ಗೊತ್ತಿದ್ದು ಕೂಡ ಯಾವುದೋ ಒಂದು ರೀತಿಯಲ್ಲಿ ರಕ್ಷಣೆ ಮಾಡುತ್ತೆ. ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಸಂವಿಧಾನದ ಪ್ರಕಾರ ನಾವು ನಡ್ಕೊಳ್ಳದೆ ಇದ್ರೆ ರಕ್ಷಣೆ ಇಲ್ಲ ಅಂತಕ್ಕಂಥದ್ದು ಖಚಿತ. ಹಾಗಾಗಿ ನ್ಯಾಯಾಂಗ ಕೂಡ ಇತರೆ ಅಂಗಗಳ ರೀತಿಯಲ್ಲಿ, ನಮ್ಮ ನಾಗಣ್ಣವ್ರ ರೀತಿಯಲ್ಲಿ ಹೇಳಿರ್ತಕ್ಕಂಥ ರೀತಿಯಲ್ಲಿ ಏನು ಮಾಧ್ಯಮ ಕೂಡ ಅಷ್ಟೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಇಷ್ಟಿನೇನು ಹೇಳಿದ್ವಲ್ಲ, ನಾವು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ಹೇಳಿದ್ವಲ್ಲ, ಅದ್ರ ಜೊತೆಗೆ ಅದು ಕೂಡ ಮಾಧ್ಯಮ ಕೂಡ ಇವತ್ತು ಒಂದು ಅಂಗ ಆಗಿದೆ. ಏನು ಅದನ್ನ ನಾನು ಅದರಲ್ಲಿ ಒಂದು ಮನವಿಯನ್ನು ನಾನು ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಚರ್ಚೆ ನಡೀತಾ ಇದೆ ಸಮೀಕ್ಷೆ ಬಗ್ಗೆ, ಹೇಗಾಯ್ತು ಹೇಗಿಲ್ಲ, ಅದು ಜಾರಿ ಕೊಡಬೇಕು ಬಿಡಬೇಕಂತ. ಹಲವು ನಾನು ಅದು ವಿರೋಧ ಮಾಡ್ತಕ್ಕಂಥವ್ರನ್ನ ನಾನು ತೆಗಳೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಅವ್ರ ಅಭಿಪ್ರಾಯಗಳು ಹೇಳ್ಕೊಳ್ಳಿ, ವಿರೋಧನೂ ಮಾಡ್ಕೊಳ್ಳಿ, ಆದರೆ ಸತ್ಯ ಏನು ಅಂತಕ್ಕಂಥದ್ದು ದಯವಿಟ್ಟು ನೀವು ಬರೀತಕ್ಕಂಥದ್ದು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ.